ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಒಂದು ಆರೋಗ್ಯವಾಗಿರುವಂಥ ಒಂದು ಪ್ರೋಟೀನ್ ಪೌಡರ್ನೊಂದಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಇವತ್ತಿನ ವಿಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೂ ಕೂಡ ಉಪಯೋಗ ಆಗುವಂಥದ್ದು. ಅದು ಆರೋಗ್ಯವಾಗಿದ್ದಾಗ, ಅನಾರೋಗ್ಯವಾಗಿದ್ದಾಗ ಅಥವಾ ಜ್ವರ ಬಂದಾಗ ಏನು ಕೂಡುದಿಲ್ಲ ಅಂತ ಸಂದರ್ಭದಲ್ಲಿ ಈ ಪ್ರೋಟೀನ್ ಪೌಡ್ರು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಮೇನಾಗಿ ಬೇಕಾಗಿರುವಂಥದ್ದು ಹಾಲು. ಇಲ್ಲಿ ಕುದಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಯಾವುದಪ್ಪ ಅಂತ ಎನಿಸಿದ್ರ ಪ್ರೋಟೀನ್ ಪೌಡ್ರು, ಇದುವೇ ಜೀನಿ ಪೌಡ್ರು. ಈ ಜೀನಿ ಪೌಡ್ರ್ ಅಂತ ಬಂದಾಗ ನನಗೆ ತುಂಬಾ ರಿಸಲ್ಟ್ ಕೊಟ್ಟಿರುವಂಥ ಈ ಜೀನಿ ಪೌಡ್ರು ಯಾವಾಗಲೂ ಮಾಡುವಾಗ ಎನಿಸ್ತಾ ಇದೆ, ವಿಡಿಯೋ ಮಾಡಬೇಕಾ ಬೇಡವಾ, ಇದು ಬೇಡಪ್ಪ, ಎಲ್ರಿಗೂ ಗೊತ್ತಿರುವಂಥದ್ದು, ತುಂಬ ವರ್ಷಗಳಿಂದ ಬಂದಿರತಕ್ಕಂಥದ್ದು ಅಂತ ನಾನು ಎನಿಸ್ತಾ ಇದ್ದೆ. ಮತ್ತೊಮ್ಮೆ ನನಗೆ ಎನಿಸಿತು, ಇದರಲ್ಲಿ ನನ್ನ ವಿಡಿಯೋ ಒಂದು 10 ಜನ ನೋಡಿದ್ರಲ್ಲಿ ಒಬ್ಬರಿಗಾದರೂ ಇದರದ್ದೊಂದು ಉಪಯೋಗ ಸಿಗಲಿ, ಅದರದ್ದೊಂದು ಬೆನಿಫಿಟ್ ಸಿಗಲಿ ಅಂತ ಅನ್ನೋಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಜೊತೆಗೆ ನನಗೆ ರಿಸಲ್ಟ್ ಸಿಕ್ಕಿರುವಂಥ ಈ ಒಂದು ಜೀನಿ ಪೌಡ್ರ್ ಅಂತಲೇ ಹೇಳ್ಬೋದು. ನನಗೇನಾದರೂ ಕೂಡುವುದಿಲ್ಲ ಅಂತಾದಾಗ, ಸ್ವಲ್ಪ ತಲೆ ಚಕ್ಕರ್ ಬರ್ತದೆ ಅನ್ನುವಂಥ ಸಂದರ್ಭದಲ್ಲಿ ನಾನು ಕಂಟಿನ್ಯೂಸ್ ಆಗಿ ಥೈರಾಯ್ಡ್ ಟ್ಯಾಬ್ಲೆಟ್ ತೆಗೆದುಕೊಳ್ತಾ ಇರ್ತೇನೆ. ಒಮ್ಮೊಮ್ಮೆ ನನಗೆ ಕೆಲಸದ ಸ್ವಲ್ಪ ಬ್ಯುಸಿ ಇರುವಾಗ ಒಂದು ತೆಗೆದುಕೊಳ್ಳೋದು ಸ್ವಲ್ಪ ನೆನಪಿಲ್ಲ ಆದಾಗ ಸ್ವಲ್ಪ ನನಗೆ ಆರೋಗ್ಯ ವೇರಿಯೇಷನ್ ಆಗ್ತದೆ. ಅಂಥ ಸಂದರ್ಭದಲ್ಲಿ ಈ ಜೀನಿ ಪೌಡ್ರು ತುಂಬಾ ನನಗೆ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೂ ಕೂಡ ನಾನು ಏನು ಮಾಡ್ತೇನೆ, ಸ್ಕೂಲಿಂದ ಹೋಗುವಾಗ ಅಥವಾ ಒಮ್ಮೊಮ್ಮೆ ನಾನು ಮಾಡಿಕೊಡ್ತೇನೆ, ಅದನ್ನು ಕೂಡ ನಿಮಗೂ ಕೂಡ ಉಪಯೋಗ ಆಗ್ಬೋದು. ಈಗಿನ ಜೀವನ ಶೈಲಿಯಲ್ಲಿ ನಾವು ತೆಗೆದುಕೊಳ್ಳುವಂಥ ಆಹಾರದ ಕ್ರಮದಲ್ಲಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮಗೂ ಕೂಡ ಉಪಯೋಗ ಆಗ್ಬೋದು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥದ್ದು. ಹಾಗೆ ಜೀನಿ ಪೌಡ್ರ್ ಅಂತ ಬಂದಾಗ ಇದರಲ್ಲಿ ಮೇನಾಗಿ ನಾನು ಒಂದು ನನಗೆ ಗೊತ್ತಿರೋ ಪ್ರಕಾರ ಹೇಳೋದಂದರೆ, ಇಲ್ಲಿ 15 ಧಾನ್ಯಗಳು, ಅದ್ರ ಜೊತೆಗೆ 9 ಸಿರಿಧಾನ್ಯಗಳನ್ನು ಸೇರಿಸ್ಕೊಂಡು ಇದನ್ನು ಮಾಡಿರ್ತಕ್ಕಂಥದ್ದು ಜೀನಿ ಪೌಡ್ರು ಮೊದಲನೇದಾಗಿ. ಎರಡನೇದಾಗಿ ಬಂದು ಈ ಜೀನಿ ಪೌಡ್ರ್ ಏನಿದೆಲ್ಲ ಒಂದು ಬಾಕ್ಸಿಗೆ 216 ರೂಪಾಯಿ. ಎರಡನೇದಾಗಿ ನಾವು ನಮ್ಮ ಮಕ್ಕಳಿಗಾಗಿರ್ಬೋದು, ನಾವಾಗಿರ್ಬೋದು, ಯಾವ ಏನೇನೋ ನಾವು ತೆಗೆದುಕೊಂಡು ತಿಂತೇವೆ, ಜಂಕ್ ಫುಡ್ ಆಗಿರ್ಬೋದು, ಅದೆಲ್ಲ ಇದು ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗೆ ಸ್ವಲ್ಪ ಹುಷಾರು ತಪ್ತಾರಲ್ವ, ಊಟ ಮಾಡೋದಕ್ಕೆ ಆಗೋದಿಲ್ಲ ಅಂತ ಸಂದರ್ಭಕ್ಕೆ, ಅಥವಾ ತುಂಬಾ ಶೀತ ಆಗಿದೆ ಅನ್ನ ಸೇರೋದಿಲ್ಲ ಅಂತ ಸಂದರ್ಭದಾಗಲಿ, ಅಥವಾ ಹುಷಾರಿಲ್ದಿರುವಾಗ ಬ್ಲಡ್ ಟೆಸ್ಟ್ ಮಾಡಿದಾಗ ಹಿಮೋಗ್ಲೋಬಿನ್ ಕಡಿಮೆ ಇದೆ, ಅವರಿಗೆ ಸ್ವಲ್ಪ ಪ್ರೋಟೀನ್ಸ್ ಕಡಿಮೆ ಇದೆ, ವಿಟಮಿನ್ಸ್ ಕಡಿಮೆ ಇದೆ, ಈ ಥರ ಎಲ್ಲವಂತ ಗೊತ್ತಾದಾಗ ಈ ಜೀನಿ ಪೌಡ್ರು ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕೆ ಹೇಳಿದರೆ ಈ ಜೀನಿ ಪೌಡ್ರದಲ್ಲಿ 15 ಧಾನ್ಯಗಳು, 9 ಸಿರಿಧಾನ್ಯಗಳು ಒಳಗೊಂಡಿರುವಂಥ ಒಂದು ಜೀನಿ ಪೌಡ್ರ್ ಆಗಿರ್ತವೆ. ಅದ್ರ ಜೊತೆಗೆ ಇದು ಒಂದು 100% ಪ್ಯೂರ್ ಅಂತಲೇ ಹೇಳ್ಬೋದು. ಯಾಕೆ ಹೇಳಿದರೆ ಈ ಧಾನ್ಯಗಳನ್ನು ತೆಗೆದುಕೊಳ್ಳುವಾಗ ನಾವು ನಮ್ಮಲ್ಲಿ ಬೆಳೆದ ರೈತರೇನಿದೆ, ನಮ್ಮ ಬೆಳೆದ ರೈತರ ಹತ್ತಿರ ಹೋಗಿ ಆ ಧಾನ್ಯಗಳನ್ನು ಒಂದು ಏನು ಬೆಳೆದ ಬೆಳೆಗಳನ್ನು ಪರಿಶೀಲನೆ ಮಾಡಿಬಿಟ್ಟು ಅದನ್ನು ನೋಡಿಬಿಟ್ಟು ಕಲಬೆರಕೆ ಇದೆಯಾ, ಕೆಮಿಕಲ್ ಮಿಶ್ರಿತವನ್ನು ಅಂತ ನೋಡಿಬಿಟ್ಟು ಅದನ್ನು ನೇರವಾಗಿ ಪರ್ಚೇಸ್ ಮಾಡಿಬಿಟ್ಟು ಅದನ್ನು ಒಂದು ಶುದ್ಧವಾಗಿ ಒಂದು ಒಣಗಿಸಿ ಅದನ್ನು ನೀಟಾಗಿ ಬರುವಂಥ ಒಂದು ಜೀನಿ ಪೌಡ್ರ್ ಅಂತಲೇ ಹೇಳ್ಬೋದು. ನಾವು ಬೇರೆ ಬೇರೆ ಪೌಡ್ರ್ಗಳನ್ನು ನಾವು ಬೆಳಿಗ್ಗೆ ಮಕ್ಕಳಿಗೆ ಕೊಡ್ತೇವೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಜಸ್ಟ್ ಜಾಹೀರಾತು ಮುಖಾಂತರ ನೋಡಿಬಿಟ್ಟು ಹೈಟ್ ಆಗ್ತಾರೆ, ದಪ್ಪ ಆಗ್ತಾರೆ, ಸ್ಟ್ರಾಂಗ್ ಆಗ್ತಾರೆ ಅಂತ ನೋಡಿಬಿಟ್ಟು ಕೊಡುವ ಬದಲು ನಮಗೆ ಗೊತ್ತಿರ್ತಕ್ಕಂಥ ಒಂದು ಪೌಡ್ರ್ಗಳನ್ನು ಈ ನಮಗೆ ಸಿಕ್ಕಿರೋದೇ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ಈ ಜೀನಿ ಪೌಡ್ರು ತುಂಬಾ ರಿಸಲ್ಟ್ ಕೊಡ್ತೇವೆ. ಒಂದೇ ಒಂದು ಬಾಕ್ಸ್ ತಂದು ನಿಮ್ಮ ಮಕ್ಕಳಿಗೆ ಅಥವಾ ಹುಷಾರಿಲ್ಲ ಮಕ್ಕಳು ಊಟ ಮಾಡ್ತಾಯಿಲ್ಲ, ಅಲ್ಲ ನಮ್ಮ ಮಕ್ಕಳು ಸ್ಟ್ರಾಂಗ್ ಆಗಬೇಕು ಅನ್ನುವಂಥ ಮಕ್ಕಳಿಗೆ ದಿನನಿತ್ಯ ಹಾಲಿನಲ್ಲಿ ಇದು ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಆಫೀಸಿಂದ ಬಂದ ತಕ್ಷಣ ನಾನು ಮಕ್ಕಳಿಗೆ ಕೊಡುವಂಥದ್ದು ಇದು ಒಂದು ಆಗಾಗ ನಾನು ಕೊಡ್ತೇನೆ. ಯಾವಾಗಲೂ ಎನಿಸಿದ್ದು ಇದನ್ನು ವಿಡಿಯೋ ಮಾಡಬೇಕಂತ, ಮತ್ತೊಮ್ಮೆ ನನಗೆ ಎನಿಸಿದ್ದು ಇದೆಲ್ರಿಗೂ ಗೊತ್ತಿರುವಂಥದ್ದೇ ಅಂತ. ಅದರಲ್ಲಿ ನನಗೆ ಎನಿಸಿದ್ದು ಒಂದು 10 ಜನ ವಿಡಿಯೋ ನೋಡ್ತಾ ಇದ್ದರೆ ಒಬ್ಬರಿಗಾದರೂ ಉಪಯೋಗ ಆದರೂ ಆಗ್ಬೋದು. ಈಗಿನ ಒಂದು ಜೀವನ ಶೈಲಿಯಲ್ಲಿ, ಒತ್ತಡದ ಜೀವನ ಶೈಲಿಯಲ್ಲಿ ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ? ಸೊ ಅಂಥದ್ರಲ್ಲಿ ಇದು ಬೆಸ್ಟ್ ಅಂತ ಅನಿಸಿತು. ಸೊ ನನಗೆ ಇಲ್ಲಿ ನಾನು 2 ಗ್ಲಾಸ್, ದೊಡ್ಡ ದೊಡ್ಡ ಗ್ಲಾಸ್ 2 ಗ್ಲಾಸ್ ಹಾಲನ್ನು ತೆಗೆದುಕೊಂಡಿದ್ದೆ. ಅದರಲ್ಲಿ ಚಿಕ್ಕ ಗ್ಲಾಸ್ ಒಂದು ಬೆಚ್ಚಗಿರುವ ನೀರಲ್ಲಿ ನಾನು 3 ಟೇಬಲ್ ಸ್ಪೂನ್ ಜೀನಿ ಪೌಡ್ರನ್ನ ತೆಗೆದುಕೊಂಡು ಹದವಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಇಲ್ಲಿ ನೀವು ಹೇಗೆ ನೀವು ತೆಗೆದುಕೊಳ್ತೀರಾ, ನಿಮ್ಮ ಮಕ್ಕಳಿಗೆ ಹೇಗೆ ತೆಗೆದುಕೊಳ್ತೀರಾ, ನಿಮ್ಮ ಗಟ್ಟಿಯಾಗಿ ಬೇಕು ಹೇಳಿದರೆ 1 ಟೇಬಲ್ ಸ್ಪೂನ್ ತೆಗೆದುಕೊಳ್ಳಿ, ಇನ್ನೂ ಗಟ್ಟಿಯಾಗಿ ಬೇಕು ಹೇಳಿದರೆ 1 ಸ್ಪೂನ್ ಮತ್ತು ಸ್ವಲ್ಪ ಹೆಚ್ಚಿಗೆ ತೆಗೆದುಕೊಳ್ಳಿ. ಅಷ್ಟೇ ಇಲ್ಲಿ ಬೇಕಾಗಿರುವಂಥದ್ದು. ಇಲ್ಲಿ ನಾವು ಗಂಟು ಗಂಟು ಬರದೇ ಇರೋ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಬಿಸಿ ನೀರಲ್ಲಿ ಇದು ಕದಡ್ಕೊಳ್ಬಾರ್ದು. ಇಲ್ಲಿ ನೋಡ್ಬೋದು ಎಷ್ಟು ತೆಳುವಾಗಿ ನಾನು ಮಾಡ್ಕೊಂಡಿದ್ದೆ. ನೀವು ಎನಿಸ್ಬೋದು ಎಷ್ಟು ತೆಳುವಾಗಿದೆಯಲ್ಲ ಅಂತ, ಅಲ್ಲಿ ಹಾಲು ಬೇರೆ ಇದೆ ಅಷ್ಟೊಂದು ಅಂತ. ಅದು ನಮಗೆ ಕುದಿಸ್ತಾ ಕುದಿಸ್ತಾ ಬರುವಾಗ ಅದು ಗಟ್ಟಿಯಾಗಿ ಬರ್ತವೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ 2 ಗ್ಲಾಸ್ ಹಾಲೇನು ತೆಗೆದುಕೊಂಡಿದ್ದೇನಲ್ಲ, ಅದಕ್ಕೆ ನಾನೇನು ಒಂದು ಗ್ಲಾಸ್ ಚಿಕ್ಕ ಗ್ಲಾಸಲ್ಲಿ ನಾನು ನೀರಲ್ಲಿ ಕದಡ್ಕೊಂಡಿದ್ದು ಜೀನಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಿದ್ದೆ. ಎಷ್ಟು ತೆಳುವಾಗಿದೆ ಅಂತ ನೀವೇ ಕೂಡ ನೋಡಿದ್ದೀರಾ. ಸೊ ಅದಕ್ಕೆ ಏನು ಜೀನಿ ಪೌಡ್ರಲ್ಲಿ ಒಂದು ಉಪ್ಪು ಮತ್ತು ಇನ್ನೊಂದು ಬೆಲ್ಲ, ಅಂದರೆ ಸ್ವೀಟ್ ಆ್ಯಡ್ ಆಗಿರೋದಿಲ್ಲ. ಸೊ ಹಾಗಾಗಿ ನನಗಿಲ್ಲಿ ಸ್ವಲ್ಪ ಮಕ್ಕಳಿಗೆ ಸ್ವೀಟ್ ಬೇಕು ಅಂತ ಸ್ವಲ್ಪ 1 ಟೇಬಲ್ ಸ್ಪೂನ್, ಅಂದರೆ ಫುಲ್ 1 ಟೇಬಲ್ ಸ್ಪೂನಷ್ಟು ಬೆಲ್ಲವನ್ನು ತೆಗೆದುಕೊಳ್ತಾ ಇದ್ದೇನೆ. ನಿಮಗೆ ಬೆಲ್ಲ ಆಗೋದಿಲ್ಲ ಅನ್ನೋದು ನಾನು ಸಕ್ಕರೆಯನ್ನು ತೆಗೆದುಕೊಳ್ಳೋದಿಲ್ಲ, ಯಾವತ್ತೂ ಕೂಡ ಸಕ್ಕರೆಯನ್ನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಿಮಗೆಲ್ರಿಗೂ ಗೊತ್ತಿರುವಂಥದ್ದು ಸಕ್ಕರೆ ಹೆಚ್ಚಾಗಿ ಮಾಡುವಂಥದ್ದು ಕಬ್ಬಿನಿಂದ ಸಕ್ಕರೆ ತಯಾರಾಗುವಂಥದ್ದು. ಈಗ ಕಬ್ಬಿನಲ್ಲಿ ಸಕ್ಕರೆನೇ ತಯಾರಿ ಆಗೋದಿಲ್ಲ ಅನ್ನುವಂಥದ್ದು ಕೆಲವೊಂದಿಷ್ಟು ವಿಡಿಯೋದಲ್ಲೆಲ್ಲ ನಾವು ನೋಡ್ತೇವೆ. ಸೊ ಹಾಗಾಗಿ ಆ ಸಕ್ಕರೆಯನ್ನು ನೋಡುವಾಗಲೂ ಕೂಡ ಗೊತ್ತಾಗ್ತದೆ ನಮಗೆ ಆ ಸ್ವೀಟ್ಸ್ ಕೂಡ. ಸೊ ಹಾಗಾಗಿ ಸಕ್ಕರೆ ಬದಲಿಗೆ ನಾನು ಬೆಲ್ಲವನ್ನು ಬಳಸ್ತಾ ಇದ್ದೇನೆ. ಅದ್ರ ಜೊತೆಗೆ ಇದೊಂದು ಪರಿಮಳಕ್ಕೆ ನಾನು ಏಲಕ್ಕಿನ ಸ್ವಲ್ಪ ಹಾಕ್ಕೊಳ್ತೇನೆ. ನಿಮಗೆ ಏಲಕ್ಕಿ ಬೇಡ ಹೇಳಿದರೆ ಕೂಡ ಸ್ಕಿಪ್ ಕೂಡ ಮಾಡ್ಬೋದು. ಇದೊಂದು ಕುದಿಸುವಾಗ ಅದು ಒಂದು ಫ್ಲೇವರ್ ಇದೆ ಅಲ್ಲ ನಮಗೆ, ಇದೊಂದು 15 ಧಾನ್ಯ 9 ಸಿರಿಧಾನ್ಯಗಳು ಸೇರಲ್ಪಟ್ಟ ಈ ಒಂದು ಪೌಡ್ರ್ ಇದೆಲ್ಲ, ಅದರಲ್ಲಿ ನಮಗೆ ಯಾವ ಒಂದು ಸ್ಮೆಲ್ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹೆಸರು ಕಾಳದು ಸ್ಮೆಲ್ ಇಲ್ಲ, ಬಾದಾಮಿ, ಗೋಡಂಬಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಎಷ್ಟೊಂದು ಅದರಲ್ಲಿ ಮಿಶ್ರಿತ ಆಗಿರ್ತವೆ ಅಂತ ಹೇಳಿದರೆ, ಸೊ ಅದರಲ್ಲಿ ಎಲ್ಲ ಒಂದು ಫೈಬರ್ ಆಗಿರ್ಬೋದು, ಖನಿಜಾಂಶ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ಒಂದು ಪ್ರೋಟೀನ್ಸ್ಗಳು ಈ ಒಂದು ಪೌಡ್ರಲ್ಲಿ ಇರುವಂಥದ್ದು. ಸೊ ನಾವು ನಮ್ಮ ಮನೆಯಲ್ಲಿ ಮಾಡೋದಕ್ಕೆ ಆಗ್ತದಾ? ಇಲ್ಲ ಅಲ್ವಾ? ನಾವು ನಮ್ಮ ಮನೆಯಲ್ಲಿ ಏನು ಮಾಡ್ಬೋದು? ಹಬ್ಬಬ್ಬ ಅಂತ ಒಂದು ಹೆಸರು ಕಾಳು ಇವತ್ತು ಪಲ್ಯ ಮಾಡ್ಬೋದು, ಹೆಸರು ಕಾಳು ಗಸಿ ಮಾಡ್ಬೋದು, ಕಡಲೆಕಾಳು ಇವತ್ತು ನಾಳೆ ಮಾಡ್ಬೋದು, ಅಥವಾ ಅಲಸಂಡೆ ಇನ್ನೂ ನಾಡಿದ್ದು ಮಾಡ್ಬೋದು. ಹಬ್ಬಬ್ಬ ಅಂದರೆ ಒಂದು 5-6 ಬೇಳೆಕಾಳುಗಳನ್ನು ಮಾಡ್ಬೋದು. ಮತ್ತೆ ಪುನಃ ಅದು ಮುಗಿದ ನಂತರ ಮತ್ತೆ ಅದನ್ನೇ ನಾವು ಲೀಸ್ಟ್ ಕೊಡುತ್ತೇವೆ, ಮತ್ತೆ ಪುನಃ ಅದನ್ನೇ ಮಾಡ್ತೇವೆ, ಪುನಃ ಅದನ್ನೇ, ಅದೇ ನಮ್ಮ ದಿನಚರಿಯಾಗಿರ್ತದೆ. ಅಂದರೆ ಈಗ ಬ್ಯುಸಿಯ ಜೀವನದಲ್ಲಿ ನಮಗೆ ಕಣ್ಣ ಮುಂದೆ ಕಾಣುವಂಥದ್ದು ಬೇಗ ಬೇಗ ಆಗುವಂಥದ್ದು, ಅದೇ ಒತ್ತಡದ ಜೀವನದಲ್ಲಿ ನಾವು ಅದನ್ನೇ ಮಾಡುವಂಥದ್ದು. ನಮ್ಮ ದೇಹಕ್ಕೆ ಬೇಕಾಗುವಂಥ ಆಹಾರಗಳು ಅಷ್ಟೊಂದಾಗಿ ಸಿಗೋದಿಲ್ಲ ಕೂಡ, ಸಿಕ್ಕಿದ್ದು ಕೂಡ ನಮಗೆ ಕಲಬೆರಕೆ ಆಗುವಂಥದ್ದು. ಹಾಗಿದ್ದಾಗ ಈ ಜೀನಿ ಪೌಡ್ರ್ ಅಂತ ಬಂದಾಗ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನಿಮಗೆ ಸ್ವಲ್ಪ ಹುಷಾರು ತಪ್ಪಿದಾಗ ಅಥವಾ ಏನೋ ತಲೆ ಚಕ್ಕರ್ ಬಂತಾಗಿದೆ, ಇವತ್ತೇನು ಕೂಡುವುದಿಲ್ಲ ಅಂತ ಸಂದರ್ಭದಲ್ಲಿ ಈ ಜೀನಿ ಪೌಡ್ರ್ ಒಮ್ಮೆ ಉಪಯೋಗಿಸಿ ನೋಡಿ, ನಿಮಗೆ ಅದರ ರಿಸಲ್ಟ್ ಗೊತ್ತಾಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ರೆಡಿಯಾಗಿದೆ, ನೀವು ನೋಡ್ಬೋದು. ನೀವು ಆಗ ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ನಾನು ಮಾಡ್ಕೊಂಡಿದ್ದೇನೆ, ಇಷ್ಟು ಗಟ್ಟಿಯಾಗಿ ಬಂದಿದೆ, ಬೇಗನೆ ಆಗುವಂಥದ್ದು. ಇದರಲ್ಲಿ ಏನು ತುಂಬಾ ಒಂದು ಹಾಲು ಕುದಿಸಿಟ್ಟದ ಹಾಲು ಇದ್ದದ್ದೇ ಆದರೆ, ನಮಗೆ ಬಿಸಿ ಹಾಲು ಇದ್ದದ್ದಾದರೆ ಒಂದು 5 ನಿಮಿಷದಲ್ಲಿ ಆಗ್ತದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ನಮಗೆ ತುಂಬ ಗಟ್ಟಿಯಾಗಿ ಅಷ್ಟೊಂದು ಒಳ್ಳೆಯದಾಗಿ ಬರೋದಿಲ್ಲ. ನೋಡ್ಬೋದು, ಇದು ಒಂದು 5 ನಿಮಿಷ ಇನ್ನೂ ಬಿಟ್ಟರೆ ಇನ್ನೂ ಗಟ್ಟಿ ಆಗ್ತದೆ ಅಂತಲೇ ಹೇಳ್ಬೋದು. ಇದು ನಾವು ರಾಗಿ ಗಂಜಿ ಎಲ್ಲ ಮಾಡ್ತೇವಲ್ಲ, ರಾಗಿ ಅಂಬಲಿ ಅಲ್ವಾ, ಸೇಮ್ ಅದೇ ಮೆಥಡಲ್ಲೇ ಬರುವಂಥದ್ದು. ಅದಕ್ಕೂ ಕೂಡ ಕೆಲವರು ಬೆಲ್ಲ ಹಾಕ್ತಾರೆ, ಕೆಲವರು ಸಾಲ್ಟ್ ಹಾಕ್ತಾರೆ. ನಿಮಗೆ ಹೇಗೆ ಬೇಕು ಅದನ್ನು ನಿಮಗೆ ಹೇಗೆ ರುಚಿ ಆಗ್ತದೆ ಹಾಗೆ ತೆಗೆದುಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಜಸ್ಟ್ ಬೆಲ್ಲ ಮತ್ತು ಏಲಕ್ಕಿನ ಆ್ಯಡ್ ಮಾಡ್ಕೊಂಡಿರೋದು. ಮಕ್ಕಳು ತುಂಬಾ ಖುಷಿ ಪಡ್ತಾರಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಮಕ್ಕಳಿಗೆ ನಾನು ಕೊಡ್ತಾ ಇದ್ದೇನೆ. ಇದನ್ನು ಕುಡಿದ್ಬಿಟ್ಟು ಹೋಮ್ವರ್ಕ್ ಮಾಡಿ ಮತ್ತು ರಾತ್ರಿ ಊಟಕ್ಕೆ ಸರಿ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿರ್ಬೋದು ಅಂತ ಭಾವಿಸ್ತೇನೆ. ಆ ಮಕ್ಕಳು ಊಟ ಮಾಡೋದಿಲ್ಲ ಅಥವಾ ಚಿಕ್ಕ ಮಕ್ಕಳು ಏನು ಊಟ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ವೆಯ್ಟ್ ಗೇನ್ ಆಗಬೇಕು ಅನ್ನುವಂಥವರಿಗೆ ಇದು ಕಂಟಿನ್ಯೂಸ್ ಆಗಿ 3 ತಿಂಗಳ ತನಕ ಕೊಡ್ತಾ ಬನ್ನಿ, ಬೇಗನೆ ರಿಸಲ್ಟ್ ಸಿಗುವಂಥದ್ದು ಒಂದು. ಇದೊಂದು ಪ್ರೋಟೀನ್ ಪೌಡ್ರ್. ಪ್ರೋಟೀನ್ ಪೌಡ್ರ್ ಅನ್ನೋದಕ್ಕಿಂತ ಇಲ್ಲಿ ಕೆಮಿಕಲ್ ಯಾವುದೇ ಒಂದು ಮಿಕ್ಸ್ ಇಲ್ಲದೆ ಇರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಆ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.